ಹಾಯ್ ಫ್ರೆಂಡ್ಸ್, ಇವತ್ತು ಮಿರಾಕಲ್ ಫ್ರೂಟ್ ಗಿಡ ತೋರ್ಸೋಣ ಅಂತ ಬಂದಿದ್ದೀನಿ. ಇದು ಮಿರಾಕಲ್ ಫ್ರೂಟ್ ಹಿಂಗಿರುತ್ತೆ ನೋಡಿ, ಈ ಥರ ಈ ಥರ ಕೆಂಪುಗೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇದು ವೆಸ್ಟ್ ಆಫ್ರಿಕಾದಲ್ಲಿ ಬೆಳೀತಾರಂತೆ ಇದನ್ನ. ಇದು ಒಂದು ವೆರೈಟಿ ಇರಲಿ ಅಂತ ಹಾಕಿದ್ದೀವಿ. ಇದು ಏನು ಹೆಸರು ಅಂತ ಬ ಇದಕ್ಕೆ ಯಾಕೆ ಮಿರಾಕಲ್ ಫ್ರೂಟ್ ಅಂತ ಬಂದಿದೆ ಅಂದರೆ, ಇದನ್ನ ತಿಂದ್ಬಿಟ್ಟು ಫಸ್ಟ್ ಈ ಹಣ್ಣು ತಿಂದು, ಇಲ್ಲಿದೆ ನೋಡಿ, ಈ ಹಣ್ಣು ತಿಂದ್ಬಿಟ್ಟು ನಿಂಬೆಹಣ್ಣು ಯಾವುದೇ ಹುಳಿ ಇರೋದು ಹಣ್ಣುಗಳು ಹಾಕ್ಕೊಂಡ್ರು ಅದು ನಮಗೆ ಸಿಹಿ ಆಗಿಬಿಡತ್ತೆ. ಇದು ತಿಂದ ತಕ್ಷಣ ಅದನ್ನು ತಿಂದರೆ ಏನು ಎಷ್ಟೇ ಹುಳಿ ಇದ್ರೂ ನಿಮಗೆ ಸಿಹಿ ಅನಿಸುತ್ತೆ. ಈ ನಿಂಬೆ ಹುಳಿ ಕೂಡ ತುಂಬ ಸ್ವೀಟ್ ಅನಿಸುತ್ತೆ. ಅದಕ್ಕೆ ಇದನ್ನು ಮಿರಾಕಲ್ ಫ್ರೂಟ್ ಅಂತ ಕರೀತಾರೆ. ಆಫ್ರಿಕಾದಲ್ಲೆಲ್ಲ ಇದನ್ನು ಔಷಧಿ ಇದರಲ್ಲೆಲ್ಲ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಆದರೆ ಇಂಡ್ಯಾದಲ್ಲೇನು ಅಷ್ಟು ಇದು ಇದು ಮಾಡಿಲ್ಲ. ಬಟ್ ಏನೋ ಮಕ್ಕಳಿಗೆ ತೋರಿಸಿದ್ರಂತೂ ಅವ್ರಿಗೊಂಥರ ಒಂಥರ ಮ್ಯಾಜಿಕ್ ಥರನೇ ಅನಿಸುತ್ತೆ. ಅವರು ತಿಂದ ತಕ್ಷಣ ಅವರಿಗೆ ಹುಳಿ ಇರೋ ಸ್ವೀಟ್ ಆಗತ್ತಲ್ಲ, ಅವ್ರಿಗಿಷ್ಟ ಆಗತ್ತೆ. ತೋರಿಸ್ತೀನಿ ನೋಡಿ. ರಿಯಾ, ಇದು ತಿಂದ್ಬಿಟ್ಟು ಆಮೇಲೆ ನಿಂಬೆ ಹುಳಿ ಹಾಕ್ತೀನಿ. ತಿನ್ನು ಅದನ್ನ, ತಿನ್ನು ಇದನ್ನ, ಇನ್ನೊಂದು ಸ್ವಲ್ಪ ತಿನ್ನು. ಹಾಂ, ಇವಾಗ ಇದು ಹಾಕ್ತೀನಿ ನೋಡು. ಇವಾಗ ಹುಳಿ ಇರೋದು ಹೆಂಗೆ ಅನ್ಸತ್ತೆ ಹೇಳಾಯ್ತಾ? ಹಾಂ, ಆ ಮಾಡು. ಸ್ವೀಟ್ ಆಯಿತಾ?
ಹ್ಞೂ.
ಸ್ವೀಟ್ ಇದೆಯಾ ನೋಡು, ಇನ್ನೊಂದು ಸ್ವಲ್ಪ ನೋಡು. ಸ್ವೀಟ್ ಆಯಿತಾ?
ಹ್ಞೂ.
ಹಾಂ ನೋಡಿ ಫ್ರೆಂಡ್ಸ್, ಇದು ಆ ಹಣ್ಣು ತಿಂದ ತಕ್ಷಣ, ನಾವು ಹುಳಿ ತಿಂದ ತಕ್ಷಣ ಅದು ಸಿಹಿ ಅನಿಸುತ್ತೆ. ಅದಕ್ಕೆ ಮಿರಾಕಲ್ ಫ್ರೂಟ್ ಅಂತಾರೆ.